ನಾವೀಗಿಲ್ಲಿ ಮಾತಾಡ್ತಿರೋದು ಮಣಿಪುರದ ಅತ್ಯಂತ ದುಃಖದ ಮತ್ತು ಕ್ರೌರ್ಯದ ನೈಜ ಘಟನೆಯ ಬಗ್ಗೆ. 2023ರ ಮೇ ತಿಂಗಳಿನಲ್ಲಿ ಭುಗಿಲೆದ್ದ ಮೈತೇಯಿ ಕುಕಿ ಜನಾಂಗೀಯ ಹಿಂಸಾಚಾರದಲ್ಲಿ ಒಬ್ಬ 18 ವರ್ಷದ ಕುಕಿ ಯುವತಿ ಅಪಹರಣಕ್ಕೊಳಗಾಗಿ ಸಾಮೂಹಿಕ ಅತ್ಯಾಚಾರಕ್ಕೊಳಗಾಗಿದ್ಲು. ಆಕೆ 9 ದಿನಗಳ ಹಿಂದೆ ಮೃತಪಟ್ಟಿದ್ದಾಳೆ. ಇದರ ಹಿಂದೆಯೇ ಮಣಿಪುರದಲ್ಲಿ ಹಿಂಸೆ ಮತ್ತೆ ಭುಗಿಲೇಳುವ ಲಕ್ಷಣಗಳು ಗೋಚರಿಸುತ್ತಿವೆ. ಆಕೆ ಬದುಕುಳಿದಿದ್ದೇ ಪವಾಡ ಅಂತ ಹೇಳಲಾಗ್ತಿತ್ತು. ಆದರೆ ಇನ್ನು ಆಕೆ ಬದುಕಿಯೇ ಇಲ್ಲದ ವರದಿ ಬಂದಿದೆ. ಎಷ್ಟು ಕ್ರೂರವಾಗಿ ಅತ್ಯಾಚಾರ ಎಸಗಲಾಗಿತ್ತೆಂದರೆ ಆಕೆ ಬದುಕುಳಿದಿದ್ದು ಪವಾಡ. ಆಕೆಯ ದೇಹವೆಲ್ಲ ತೀವ್ರವಾದ ಗಾಯಗಳಾಗಿತ್ತು. ಗರ್ಭಾಶಯದಲ್ಲಿ ಗಂಭೀರ ನೋವಿತ್ತು, ತೊಂದರೆಗಳಾಗ್ತಾ ಇತ್ತು. ಇವೆಲ್ಲದರಿಂದ ಮಾನಸಿಕವಾಗಿ ನೊಂದಿದ್ದಳು. ಆಕೆಗೆ ಗುವಾಹಟಿಯಲ್ಲಿ ಚಿಕಿತ್ಸೆ ನೀಡಲಾಯಿತು. ಚಿಕಿತ್ಸೆ ಫಲಕಾರಿ ಆಗಲಿಲ್ಲ. ಈ ಘಟನೆ ಈ ಶಾಂತಿಯತ್ತ ಮರಳುತ್ತಿದ್ದ ಮಣಿಪುರದಲ್ಲಿ ಮತ್ತೆ ಆಯುಧ ಸದ್ದು ಮಾಡುವಂತೆ ತೋರುತ್ತಿದೆ. 2023ರ ಮೇ 3ರಿಂದ ಆರಂಭವಾದ ಮೈಥಿಯಿ ಮತ್ತು ಕುಕೀಜೋ ಸಮುದಾಯಗಳ ನಡುವಿನ ಘರ್ಷಣೆಯಲ್ಲಿ ಈಗಾಗಲೇ 260ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. 60,000ಕ್ಕೂ ಅಧಿಕ ಮಂದಿ ಸ್ಥಳಾಂತರಗೊಂಡಿದ್ದಾರೆ. ಈ ಹಿಂಸಾಚಾರದ ಆರಂಭದ ದಿನಗಳಲ್ಲೇ ಮೇ 15, 2023ರಂದು ಇಂಫಾಲ್ನಲ್ಲಿ ಎಟಿಎಂ ಬಳಿ ಯುವತಿಯನ್ನ ಅಪಹರಿಸಲಾಯಿತು. ಕಪ್ಪು ಬಟ್ಟೆ ಧರಿಸಿದ ನಾಲ್ವರು ಶಸ್ತ್ರಧಾರಿಗಳು ಆಕೆಯನ್ನ ಬಲವಂತವಾಗಿ ಕರೆದೊಯ್ದಿದ್ರು. ಲಾಂಗೋಲ್ ಗುಡ್ಡ ಪ್ರದೇಶಕ್ಕೆ ಕೊಂಡೊಯ್ದು ಮೂವರು ಒಬ್ಬರಾದ ಬಳಿಕ ಒಬ್ಬರಂತೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ರು. ಆಕೆಯನ್ನ ಬಿಷ್ಣುಪರ್ ಬಳಿ ಬಿಟ್ಟು ಹೋಗಿದ್ರು. ಯುವತಿಯ ತಾಯಿ ಈಗ ಮಗಳ ನೆನಪಲ್ಲೇ ಕುಗ್ಗಿದ್ದಾಳೆ. ನನ್ನ ಮಗಳು ತುಂಬಾ ಉತ್ಸಾಹಭರಿತಳಾಗಿದ್ಲು. ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಅನೇಕ ಸ್ನೇಹಿತರು, ನಗುಮುಖದ ಹುಡುಗಿ ಕೂಡ. ಆದ್ರೆ ಈ ಘಟನೆಯ ನಂತರ ಆಕೆಯ ನಗುವನ್ನ ನಾವು ಕಾಣಲೇ ಇಲ್ಲ. ಗಾಯಗಳು ಗಂಭೀರವಾಗಿದ್ದವು. ಗರ್ಭಾಶಯದಲ್ಲಿ ತೊಂದರೆ, ಉಸಿರಾಟದ ಸಮಸ್ಯೆ, ಮಾನಸಿಕ ಆಘಾತ. ಗುವಾಹಟಿಯಲ್ಲಿ ಚಿಕಿತ್ಸೆ ನೀಡಲಾಯಿತು. ಆದರೆ ಜನವರಿ 10, 2026ರಂದು ಆಕೆ ಸಾವನ್ನಪ್ಪಿದ್ದಾಳೆ ಎಂದು ದುಃಖಿಸ್ತಾರೆ ಅವರು. ಇದು ಕೇವಲ ಒಂದು ಸಾವಲ್ಲ, ನ್ಯಾಯದ ವಿಳಂಬದ ಕತೆ. ಇದರಿಂದ ಕುಕಿ ಸಮುದಾಯದಲ್ಲಿ ತೀವ್ರ ಆಕ್ರೋಶ ಭುಗಿಲೆದ್ದಿದೆ. Indigenous Tribal Leaders Forum ITLF ಮತ್ತು Committee on Tribal Unity COTU ಚುರಾಚಂದ್ಪುರದಲ್ಲಿ ಜನವರಿ 17 ಮತ್ತು 18ರಂದು ಮೇಣದ ಬತ್ತಿ ಜಾಗರಣೆ ನಡೆಸಿ ನ್ಯಾಯಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆಕೆಯ ಸಾವು ಕುಕೀಝೋ ಜನರ ಮೇಲಿನ ಕ್ರೌರ್ಯದ ಮತ್ತೊಂದು ಸಾಕ್ಷಿ. ನ್ಯಾಯ ಇನ್ನೂ ಸಿಗುತ್ತಿಲ್ಲ. ಜುಲೈ 2023ರಲ್ಲಿ ಫೈಲ್ ಆದ ಎಫ್ಐಆರ್ ಸಿಬಿಐಗೆ ವರ್ಗಾಯಿಸಲಾಗಿದೆ. ಆದರೆ ಯಾವುದೇ ಒಬ್ಬನ್ನೂ ಅರೆಸ್ಟ್ ಆಗಿಲ್ಲ. ಆರೋಪಿಗಳು ಇನ್ನೂ ಗುರುತಿಸಲ್ಪಟ್ಟಿಲ್ಲ. ಈ ಘಟನೆ ಮಣಿಪುರದಲ್ಲಿ ಮಹಿಳೆಯರ ಸುರಕ್ಷತೆ ಮತ್ತು ನ್ಯಾಯ ವ್ಯವಸ್ಥೆಯ ಬಗ್ಗೆ ದೊಡ್ಡ ಪ್ರಶ್ನೆಗಳನ್ನ ಎತ್ತಿದೆ.
ಕುಕಿ ಸಂಘಟನೆಗಳು ಪ್ರತ್ಯೇಕ ಆಡಳಿತಕ್ಕೆ ಒತ್ತಾಯಿಸ್ತಾ ಇವೆ. ಯಾಕೆಂದ್ರೆ ಈ ಆರೋಪಿಗಳು ಮೈಥಿ ಗುಂಪಿನ ಸದಸ್ಯರಾದ ಆರಂಬೈ ಟೆಂಗೋಲ್ ಕಪ್ಪು ಶರ್ಟ್ ಧರಿಸಿದ್ರು. ಮೀರಫೈಬಿಯ ಕೆಲವು ಸದಸ್ಯರು ಆಕೆಯನ್ನ ಮೈತೇಯಿ ಪುರುಷರಿಗೆ ಹಸ್ತಾಂತರಿಸಿದ್ದಾರೆ ಎಂದು ಕುಕಿ ಸಂಘಟನೆಗಳು ಆರೋಪಿಸಿವೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.